ಕಣ್ಣು ಮಾನವನ ದೇಹದ ಮುಖ್ಯವಾದ ಅಂಗ. ಕಣ್ಣುಗಳು ಮಂಜು ಮಂಜಾಗುವುದನ್ನು ತಡೆಗಟ್ಟುವಂಥ ಡ್ರೈ ಫ್ರೂಟ್ಸ್ಗಳು.
ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಬೆಲ್ ಐಕಾನ್ ಒತ್ತುವ ಮುಖಾಂತರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯದಿರಿ.
ವಯಸ್ಸಾಗುತ್ತಿದ್ದಂತೆ ಕಣ್ಣು ಮಂಜಾಗುವುದು ಸರ್ವೇ ಸಾಮಾನ್ಯ. ಆದರೆ ಡ್ರೈಫ್ರೂಟ್ಸ್ ತಿನ್ನೋದ್ರಿಂದ ಕಣ್ಣಿನ ರಕ್ಷಣೆ ಮಾಡೋದ್ರ ಜೊತೆಗೆ ಕಣ್ಣಿನ ದೃಷ್ಟಿಯನ್ನು ಕೂಡ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಮಾಡಬಹುದು, ಸರಿಪಡಿಸಬಹುದು. ಡ್ರೈಫ್ರೂಟ್ಸ್ ಅಗತ್ಯ ಪೋಷಕಾಂಶಗಳು ಮತ್ತು ಉತ್ಕರ್ಷಣ ನಿರೋಧಕಗಳಿಂದ ತುಂಬಿರುತ್ತವೆ. ಕಣ್ಣುಗಳಿಗೆ ಒಳಗಿನಿಂದ ರಕ್ಷಣೆ ನೀಡೋದಲ್ಲದೆ ಅವುಗಳ ಚೈತನ್ಯವನ್ನು ಕೂಡ ರಕ್ಷಣೆ ಮಾಡ್ತವೆ. ಬಾದಾಮಿ, ಅಲಮಂಡು ಸಾಕಷ್ಟು ಶಕ್ತಿವರ್ಧಕ ಡ್ರೈಫ್ರೂಟ್ಸ್. ವಿಟಮಿನ್ ಇ ಹೇರಳವಾಗಿರುವ ಬಾದಾಮಿ ಪೋಷಕಾಂಶಗಳಿಂದ ಸಮೃದ್ಧವಾಗಿದ್ದು ಉತ್ಕರ್ಷಣ ನಿರೋಧಕಗಳಿಂದ ಕಣ್ಣಿನ ದೃಷ್ಟಿಯನ್ನು ರಕ್ಷಿಸುತ್ತದೆ. ಸಾಕಷ್ಟು ಪೋಷಕಾಂಶಗಳನ್ನು ಹೊಂದಿರುವ ಡ್ರೈ ಫ್ರೂಟ್ಸ್ಗಳಲ್ಲಿ ಪಿಸ್ತಾ ಕೂಡ ಒಂದು. ಲುಟಿನ್ ಮತ್ತು ಜಿಂಕ್ಟಿನ್ ಎಂಬ ಉತ್ಕರ್ಷಣ ನಿರೋಧಕಗಳಿಂದ ಪಿಸ್ತಾ ತುಂಬಿಕೊಂಡಿದೆ. ಇದು ಕಣ್ಣನ್ನು ಹಾನಿಕಾರಕ ಬೆಳಕಿನಿಂದ ರಕ್ಷಣೆ ಮಾಡೋದ್ರ ಜೊತೆ ಪೊರೆಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಸಾಕಷ್ಟು ಪೋಷಕಾಂಶಗಳನ್ನು ಹೊಂದಿರುವಂಥ ಗೋಡಂಬಿ. ಗೋಡಂಬಿ ಸತು, ಜಿಂಕ್ಸಿನ್ ಮತ್ತು ಲುಟಿನ್ ಅಂತ ಉತ್ಕರ್ಷಣ ನಿರೋಧಕಗಳಿಂದ ತುಂಬಿದ್ದು ವಯಸ್ಸಾದಂತೆ ದೃಷ್ಟಿ ಮಂದವಾಗುವ ಮ್ಯಾಕ್ಯುಲರ್ ಡಿಜನರೇಷನ್ನಿಂದ ರಕ್ಷಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಡ್ರೈ ಫ್ರೂಟ್ಸ್ಗಳ ರಾಜ ಅಂತೇಳಿ ವಾಲ್ನಟನ್ನು ಕರೆಯಲಾಗುತ್ತೆ. ವಾಲ್ನಟ್ನಲ್ಲಿ ಒಮೆಗಾ ತ್ರೀ ಅಧಿಕವಾಗಿದ್ದು ಉರಿಯೂತವನ್ನು ಕಡಿಮೆ ಮಾಡುವ ಮತ್ತು ರಕ್ತ ಪರಿಚಲನೆ ಹೆಚ್ಚಿಸುವಲ್ಲಿ ಸಹಕಾರಿಯಾಗಿದೆ. ಹಾಗೆ ನಿರಂತರ ದೃಷ್ಟಿ, ಸುಧಾರಿತ ದೃಷ್ಟಿ ತೀಕ್ಷ್ಣತೆಗೆ ಸಹಾಯ ಮಾಡುತ್ತದೆ. ಒಣ ದ್ರಾಕ್ಷಿ ದೇಹಕ್ಕೆ ತುಂಬ ಹಿತಕಾರಿ. ಒಣ ದ್ರಾಕ್ಷಿಯಲ್ಲಿ ಉತ್ಕರ್ಷಣ ನಿರೋಧಕಗಳು, ವಿಟಮಿನ್ ಎ ಮತ್ತು ವಿಟಮಿನ್ ಸಿಗಳು ಹೇರಳವಾಗಿವೆ. ಇವುಗಳು ಆಕ್ಸಿಡೇಟಿವ್ ಒತ್ತಡದ ವಿರುದ್ಧ ಕಣ್ಣುಗಳನ್ನು ಬಲಪಡಿಸಿದರೆ ಮತ್ತೊಂದು ಕಡೆ ಕಣ್ಣುಗಳಿಗೆ ಆಗಬಹುದಾದ ಅಪಾಯವನ್ನು ದೂರ ಮಾಡುತ್ತವೆ. ಡ್ರೈ ಫ್ರೂಟ್ಸ್ಗಳ ರಾಜ ಖರ್ಜೂರ ಮಾನವನ ದೇಹದ ಆರೋಗ್ಯಕ್ಕೆ ತುಂಬ ಉಪಯೋಗ. ಒಣ ಖರ್ಜೂರ ಲುಟಿನಾ ಮತ್ತು ವಿಟಮಿನ್ ಎಗಳಿಂದ ಸಮೃದ್ಧವಾಗಿದ್ದು ರೆಟಿನಾದ ಕಾರ್ಯವನ್ನು ಹೆಚ್ಚಿಸೋದಲ್ಲದೆ ಆಕ್ಸಿಡೇಟಿವ್ ಒತ್ತಡವನ್ನು ತಡೆದು ಕಣ್ಣುಗಳನ್ನು ಸಾಕಷ್ಟು ರಕ್ಷಣೆ ಮಾಡುತ್ತವೆ. ಒಣ ಏಪ್ರಿಕಾಟ್ ಕಣ್ಣುಗಳಿಗೆ ರಾಮಬಾಣ ಹೌದು. ಒಣಗಿದ ಏಪ್ರಿಕಾಟ್ ವಿಟಮಿನ್ ಎ ಇಂದ ಸಮೃದ್ಧವಾಗಿದ್ದು ಇದು ರಾತ್ರಿ ಕುರುಡುತನವನ್ನು ತಡೆಗಟ್ಟುತ್ತೆ. ಹಾಗೆ ರೆಟಿನಾದ ಕಾರ್ಯವನ್ನು ಸರಿಯಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ.
ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಬೆಲ್ ಐಕಾನ್ ಒತ್ತುವ ಮುಖಾಂತರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ಹೊಸ ವಿಡಿಯೋಗಳೊಂದಿಗೆ.